ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಜಿಲ್ಲೆಯಾದ್ಯಂತ ಕಳೆದ ಹದಿನೈದು ದಿನಗಳಿಂದ ಸುರಿಯುತ್ತಿರುವ ನಿರಂತರ ಮಳೆಗೆ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲೂ ಕೂಡ ಅತಿವೃಷ್ಟಿಯಿಂದ ಹತ್ತಿ ಬೆಳೆ ಹಾನಿಗೊಳಗಾಗಿದ್ದು, ಇಂದು ಶಾಸಕ ಹಂಪನಗೌಡ ಬಾದರ್ಲಿ ಅವರು ಜಮೀನುಗಳಿಗೆ ಭೇಟಿ ನೀಡಿದರು. ತಾಲೂಕಿನ ಯಾಪಲಪರ್ವಿ, ವಲ್ಕದಿನ್ನಿ, ರಂಗಲಪರ್ವಿ, ಪುಲ್ಲದಿನ್ನಿ, ಧೂಮತಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಅತಿವೃಷ್ಟಿಯಿಂದ ಹತ್ತಿ ಬೆಳೆಗಳಿಗೆ ಭಾರಿ ಹಾನಿ ಸಂಭವಿಸಿದೆ. ಹಾನಿಗೊಳಗಾದ ಜಮೀನುಗಳಿಗೆ ಶಾಸಕರು ಭೇಟಿ ನೀಡಿ ಬೆಳೆ ನಾಶದ ಬಗ್ಗೆ ತಹಶೀಲ್ದಾರ್ ಅರುಣ್ ದೇಸಾಯಿ ಅವರಿಂದ ಮಾಹಿತಿ ಪಡೆದರು. ಈ ವೇಳೆ ಮಾತನಾಡಿದ ಅವರು, ರೈತರು ಯಾವುದೇ ಕಾರಣಕ್ಕೂ ಭಯಪಡುವ ಅಗತ್ಯವಿಲ್ಲ. ನಾನು ಸದಾ ನಿಮ್ಮೊಂದಿಗಿದ್ದೇನೆ. ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು ಎಂದು ನಾನು ಆಗ್ರಹಿಸುತ್ತೇನೆ. ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಮತ್ತು ಸರ್ಕಾರದೊಂದಿಗೆ ಮಾತುಕತೆ ನಡೆಸಿ ಪರಿಹಾರ ಕೊಡಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅರುಣ್ ಕುಮಾರ್ ನಾಯಕ ಯಾಪಲಪರವಿ, ಆರ್ ತಿಮ್ಮಯ್ಯ ನಾಯಕ, ದೊಡ್ಡ ಅಮರಯ್ಯ, ನಾಗಪ್ಪಗೌಡ ರಾಗಲಪರ್ವಿ, ಬಿಎಚ್ ನಾಯಕ, ಪ್ರವೀಣ್ ರಾಗಲಪರ್ವಿ, ಶ್ರೀನಿವಾಸ್ ಗೌಡ, ಟಿ ಶರಣಪ್ಪ ಸೇರಿದಂತೆ ಹಲವಾರು ಮುಖಂಡರು, ಕಾರ್ಯಕರ್ತರು ಮತ್ತು ರೈತರು ಇದ್ದರು.
ರಾಗಲಪರ್ವಿ ಸಿಂಧನೂರು ಮತಕ್ಷೇತ್ರದಲ್ಲಿ ಕಳೆದ ಕೆಲವು ತಿಂಗಳಿಂದ ಮಳೆ ಪ್ರಮಾಣ ಹೆಚ್ಚಾಗಿ
ಎಲ್ಲಿ ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಹೆಡಿಗ್ನಾಳು ಹೋಬಳಿ, ಬಲ್ಕಂದಿನ್ನಿ ಹೋಬಳಿ, ಬಾದರ್ಲಿ ಹೋಬಳಿ ಮತ್ತು ಸಾಲಗುಂದ ಹೋಬಳಿ, ಉಡಾ ಹೋಬಳಿ ವ್ಯಾಪ್ತಿಯಲ್ಲಿ ಮತ್ತು ಸುಲ್ತಾನ್ಪುರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವು ಗ್ರಾಮಗಳಿಗೆ ಮತ್ತು ಹೊಲಗಳಿಗೆ ಹೋಗಿ ತಹಸೀಲ್ದಾರರು ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳು, ವಿ ಎ ಆರ್ ಐ ಮತ್ತು ಆ ಭಾಗದ ಗ್ರಾಮೀಣ ಭಾಗ ಗ್ರಾಮಸ್ಥರನ್ನು, ರೈತರನ್ನು ಒಳಗೊಂಡು ಅತಿವೃಷ್ಟಿಯಿಂದ ಆಗಿರ್ತಕ್ಕಂಥ ಹೊಲಗಳಿಗೆ ಭೇಟಿಯಾಗಿ ರೈತರ ಜೊತೆಗೆ ಚರ್ಚೆ ಮಾಡಿ ಸರ್ವೆ ಮಾಡೋದಕ್ಕೆ ಜಂಟಿಯಾಗಿ ಕಂದಾಯ ಮತ್ತು ಕೃಷಿ ತೀವ್ರಗತಿಯಲ್ಲಿ ಒಂದು ವರದಿ ಸಲ್ಲಿಸಲು ಸೂಚನೆಯನ್ನು ಕೊಡಲಾಗಿದೆ. ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮತ್ತು ನಾವು ಕೂಡ ಆದಷ್ಟು ತೀವ್ರಗತಿಯಲ್ಲಿ ಸ್ವಲ್ಪ ಮಳೆ ನಿಂತ ನಂತರ
ಪ್ರಾಥಮಿಕವಾಗಿ ಎಷ್ಟು?
ನಾಲ್ಕುನೂರ ಐವತ್ತು ಹೆಕ್ಟರ್, ನಾಲ್ಕುನೂರ ಐವತ್ತು ಹೆಕ್ಟರ್,
ನಾನ್ನೂರೈವತ್ತು ಜೋಳ, ತೂರು ನೂ ಹೆಕ್ಟರ್, ತೂರು ನೂರು ಎಕರೆ, ನೂರು ಎಕರೆ,
ನಾನ್ನೂರ ಐವತ್ತು ಹೆಕ್ಟೇರ್ ಸರ್. ತಡಿ ಸರ್.
ನೂರು ಹೆಕ್ಟರ್, ನೂರು ಹೆಕ್ಟರ್ ಸರ್.
ನೂರು ಹೆಕ್ಟರ್ ತೂರು,
ಯಾವ್ದು ಸರ್?
ದಾಲ್ ದಾಲ್ ತೊಗರಿ.
ಕಾಟನ್ ಐವತ್ತು ಎಕರೆ, ಐವತ್ತು ಹೆಕ್ಟರು,
ತೊಗರಿ ಎಷ್ಟು ಸರ್?
ತೊಗರಿ ನೂರು ಹೆಕ್ಟರು,
ಹ್ಞೂ.
ನೂರು ಹೆಕ್ಟರ್
ಜೋಳ ನಾಲ್ಕುನೂರ ಐವತ್ತು ಹೆಕ್ಟರು, ಕಾಟನ್ ಐವತ್ತು ಹೆಕ್ಟರ್, ಒಟ್ಟು ಆರ್ನೂರು ಹೆಕ್ಟರ್ ಅಂದಾಜು, ಹೈ ಎಸ್ಟಿಮೇಷನ್ ಇದು.
ಒಟ್ಟು ಆರುನೂರು. ಈಗ ಈಗಿನ ಇದ್ರ ಪ್ರಕಾರ ಮತ್ತು ಇನ್ನೂ ಒಂದು ಮೂರ್ನಾಲ್ಕು ದಿವಸದಲ್ಲಿ ಮಳೆ ಈ ನಿಂತ ನಂತರ ಈಗೇನು ಸರ್ವೆ ಆಗುತ್ತೆ ಅವೆಲ್ಲನ ಕ್ರೋಢೀಕರಿಸಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲು ಸೂಚನೆಯನ್ನು ನೀಡಲಾಗಿದೆ.
ನಮ್ಮ ಬಿ ಎಗಳು
ಇದರಲ್ಲಿ ವಿಶೇಷವಾಗಿ ಈ ಭಾಗ ಹೊರಬೆಳೆ ಬೆಳೀತಕ್ಕಂಥ ಭಾಗ ರೈತರು ಜೋಳ, ಹತ್ತಿ, ತೊಗರಿ, ಸೂರ್ಯಪಾನ, ಸೂರ್ಯಪಾನದ್ದೊಂದು ಆಗಿದೆ ಆಲ್ರೆಡಿ. ಈ ಎರಡು ಬೆಳೆಗಳ ಒಂದು ಸರ್ವೆ ಮಾಡಿಸಿ ವರದಿಯನ್ನು ಸಲ್ಲಿಸಲು ಸೂಚಿಸಲಾಗಿದೆ.
ಕರ್ನಾಟಕ ರಾಜ್ಯಾದ್ಯಂತ ವೈಟ್ ಬೋರ್ಡ್ ಇಟ್ಟುಕೊಂಡು ಬಾಡಿಗೆ ಮಾಡುತ್ತಿರುವವರ ಬಗ್ಗೆ ಯೆಲ್ಲೋ ಬೋರ್ಡ್ ಇಟ್ಟುಕೊಂಡ ಸರ್ಕಾರಕ್ಕೆ ಮೂರು ತಿಂಗಳ ಪ್ರಕಾರ ತೆರಿಗೆ ಕಟ್ಟಿಕೊಂಡು ಜೀವನ ಸಾಗಿಸುತ್ತಿರುವ ಡ್ರೈವರ್ಗಳ ಉಪಜೀವನ ಬಹಳ ಹದಗೆಟ್ಟಿದೆ. ಹಾಗೂ ಜಿಲ್ಲೆಯಲ್ಲಿ ಬಿಳಿ ಬಣ್ಣದ ಫಲಕವನ್ನು ಇಟ್ಟುಕೊಂಡು ಅಂತರ್ಜಾಲದ ಗೂಗಲ್ ಜಸ್ಟ್ ಡಯಲ್ನಲ್ಲಿ ವಿವಿಧ ಆ್ಯಪ್ಗಳಲ್ಲಿ ತಮ್ಮ ನಂಬರ್ಗಳನ್ನು ಇಟ್ಟುಕೊಂಡು ಸರ್ಕಾರದ ಬೊಕ್ಕಸಕ್ಕೆ ಮೋಸ ಮಾಡಿ ಸಾರಿಗೆ ಇಲಾಖೆಗೆ ಬಹಳ ನಷ್ಟವನ್ನು ಮಾಡುತ್ತಿದ್ದಾರೆ. ಇದನ್ನು ನಿಯಂತ್ರಿಸಬೇಕು ಎಂದು Karnataka taxi driver trade union ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಬಿಳಿ ಬಣ್ಣದ ನಾಮಫಲಕವನ್ನು ಇಟ್ಟುಕೊಂಡು ರಾಜಾರೋಷವಾಗಿ ಟ್ಯಾಕ್ಸ್ ನಿಲ್ದಾಣದಲ್ಲಿ ನಿಂತುಕೊಂಡು ಕಳ್ಳ ಟ್ಯಾಕ್ಸಿ ಮಾಡುತ್ತಿದ್ದಾರೆ. ಅದೇ ರೀತಿ ರಾಯಚೂರಿಗೆ ಸಮೀಪಿರುವ ಯರಮರ್ಸ್ ಗ್ರಾಮದಲ್ಲಿ ಇರುವಂತಹ ಡಿವಿಆರ್ ಕ್ಲಬ್ನಲ್ಲಿ ಹೊರ ಗುತ್ತಿಗೆಗೆ ಆಧಾರದ ಮೇಲೆ ಹೊರ ರಾಜ್ಯದ ಗಡಿಗಳನ್ನು ತಂದು ಹಾಗೂ ಸ್ಥಳೀಯ ಬಿಳಿ ಬಣ್ಣದ ನಾಮಫಲಕದ ಗಡಿಗಳನ್ನು ಇಟ್ಟುಕೊಂಡು ತಿಂಗಳ ಪ್ರಕಾರ ಟ್ಯಾಕ್ಸ್ ಹೊಡೆಯುತ್ತಿದ್ದಾರೆ. ಈ ವಾಹನಗಳಿಗೆ ವೃತ್ತಾಕಾರದ ಹಸಿರು ಬಣ್ಣದ ಐಟಿಸಿ ಸ್ಟಿಕ್ಕರ್ ಲಗತ್ತಿಸಿದ್ದು, ಇಂತಹ ವಾಹನಗಳಿಗೆ ಸಾರಿಗೆ ಇಲಾಖೆ ಹಾಗೂ ಸಂಚಾರಿ ಪೊಲೀಸರು ಯಾವುದೇ ತಪಾಸಣೆ ಮಾಡದೆ ಕಣ್ಣು ಮುಚ್ಚಿ ಬಿಡುತ್ತ ಬಿಡುತ್ತಾರೆ. ಇದೇ ರೀತಿಯಾದರೆ ಹಳದಿ ಬಣ್ಣದ ವಾಹನ ಚಾಲಕರು ತಿನ್ನಲು ಅನ್ನವಿಲ್ಲದೆ ತಿರುಗಾಡುವ ಪರಿಸ್ಥಿತಿ ಬಂದರೆ ಬರಬಹುದು. ಹಾಗೆ ಇದಕ್ಕೂ ಮುಂಚೆ ಒಂದು ವರ್ಷದ ಹಿಂದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿರುತ್ತೇವೆ. ಸಾರಿಗೆ ಅಧಿಕಾರಿಗಳಿಗೆ, ಮಾನ್ಯ ಆರಕ್ಷಕ ಉಪನಿರೀಕ್ಷಕರಿಗೆ, ಜಿಲ್ಲಾ ಪೊಲೀಸ್ ಪರಿಶಿಷ್ಟ ಅಧಿಕಾರಿಗಳಿಗೆ, ಸಂಚಾರಿ ಆರಕ್ಷಕ ಉಪನಿರೀಕ್ಷಕರಿಗೆ ಮಾನ್ಯ ಲೋಕಾಯುಕ್ತ ಪೊಲೀಸ್ ರಾಯಚೂರು ಇವರಿಗೆ ಮನವಿ ಪತ್ರವನ್ನು ಸಲ್ಲಿಸಿರುತ್ತೇವೆ. ಆದರೆ ಸದರಿ ಅಧಿಕಾರಿಗಳು ಇದುವರೆಗೂ ಕಾನೂನಿನ ಅಡಿಯಲ್ಲಿ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿರುವುದಿಲ್ಲ. ಆದ್ದರಿಂದ ತಾವುಗಳು ಬಿಳಿ ಬಣ್ಣದ ನಾಮಫಲಕ ಹೊಂದಿರುವ ವಾಹನಗಳನ್ನು ಗುರುತಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ದಂಡ ವಿಧಿಸಬೇಕೆಂದು ನಮ್ಮ ಸಂಘಟನೆಯಿಂದ ವಿನಂತಿಸುತ್ತೇವೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಒಂದು ಐದು ಮಂದಿ ಬರ್ರಿ.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಸುದ್ದಿಗಳ ರೌಂಡಪ್.
It's time. It's time. It's time. It's time to shop. One and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ಅಂಗನವಾಡಿ ಕಾರ್ಯಕರ್ತರ ಫೋನ್ಗಳನ್ನು ಹೊಸದಾಗಿ ಕೊಡಲು.
ರಾಜ್ಯ ಸರ್ಕಾರದ ಪ್ರತಿಷ್ಠಿತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ತಂತ್ರಾಂಶದ ತಾಂತ್ರಿಕ ತೊಂದರೆ ಅಧಿಕಾರಿಗಳ ಪಾಲಿಗೆ ತಲೆತಂಡವಾಗಿ ಪರಿಣಮಿಸಿದೆ. ಲಿಂಗಸ್ಕೂರಿನ ಹಿಂದುಳಿದ ವರ್ಗದ ಇಲಾಖೆಯ ಅಧಿಕಾರಿಯ ಅಮಾನತು ಬೆನ್ನ ಹಿಂದೆಯೇ ದೇವದುರ್ಗ ತಾಲೂಕಿನ ಆರು ಜನ ಅಂಗನವಾಡಿ ಕಾರ್ಯಕರ್ತ ವಜಾ ಘಟನೆ ಅಂಗನವಾಡಿ ಕಾರ್ಯಕರ್ತರು ಆಕ್ರೋಶಕ್ಕೆ ಗುರಿಯಾಗುವಂತೆ ಮಾಡಿದೆ. ಸಮೀಕ್ಷೆಗೆ ನೀಡಲಾದ ಆ್ಯಪ್ ಅಸಮರ್ಪಕ ಕಾರ್ಯನಿರ್ವಹಣೆ ಸಮೀಕ್ಷೆಗೆ ನಿಯೋಜಿತ ಅಧಿಕಾರಿಗಳ ಪಾಲಿಗೆ ಸಂಕಷ್ಟವಾಗಿ ಮಾರ್ಪಟ್ಟಿದೆ. ಸಮೀಕ್ಷೆಯಲ್ಲಿ ಅನೇಕ ತಾಂತ್ರಿಕ ತೊಂದರೆಗಳಿದ್ದರೂ ಏನನ್ನು ಹೇಳದೆ ಅಸಹಾಯಕತೆಯಲ್ಲಿ ಸಮೀಕ್ಷೆಗೆ ತೆರಳುವ ನಿಯೋಜಿತ ಅಧಿಕಾರಿಗಳು ನಿಗದಿತ ಗುರಿ ಮುಟ್ಟದೇ ಇರುವುದು ತಲೆತಂಡ ಶಿಕ್ಷೆ ಶಿಕ್ಷೆಗೆ ಗುರಿಯಾಗುವಂತೆ ಮಾಡಿದೆ.
ಜಿಲ್ಲಾಡಳಿತಕ್ಕೆ ಧಿಕ್ಕಾರ.
ಸಿಐಟಿಯು ಜಿಂದಾಬಾದ್. ಅಂಗನವಾಡಿ ನೌಕರರ ಹೋರಾಟಕ್ಕೆ ಜಯವಾಗಲಿ. ಎಲ್ಲ ಟೆಕ್ನಿಕಲ್ ಸಮಸ್ಯೆಗಳಿಗೆ ಅಂಗನವಾಡಿ ನೌಕರರನ್ನು ಹೊಣೆಗಾರರನ್ನಾಗಿ ಮಾಡುವ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಗಣತಿ ಸಮೀಕ್ಷೆಯಲ್ಲಿ ಎಲ್ಲ ಟೆಕ್ನಿಕಲ್.
It's time. It's time. It's time. It's time to shop one and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ celebration.
Kalaburagi ಯಾದಗಿರಿಯಲ್ಲಿ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಇದೀಗ ರಾಯಚೂರು ತಾಲೂಕಿಗೆ ಪ್ರವಾಹ ಭೀತಿ ಎದುರಾಗಿದೆ. ಕೃಷ್ಣಾ ನದಿಯಲ್ಲಿ ಹೆಚ್ಚಿದ ಪ್ರವಾಹ ಭೀತಿ. ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವ ಕೃಷ್ಣಾ ನದಿ. ರಾಯಚೂರು ತಾಲೂಕಿನ ಗುರುಜಾಪುರ ಬಳಿ ಕೃಷ್ಣಾ ನದಿಗೆ ಬಂದು ಸೇರುತ್ತಿರುವ ಭೀಮಾ ನದಿ ನೀರಿನಿಂದ ರಾಯಚೂರು ತಾಲೂಕಿನ ದೇವಸ್ಗೂರು, ಕೋರ್ವಿಹಾಳ, ಗಂಜಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಪ್ರವಾಹ ಪರಿಸ್ಥಿತಿ ಹುಟ್ಟುಹಾಕುತ್ತಿದೆ. ಈಗಾಗಲೇ ದೇವಸ್ಗೂರು ಗ್ರಾಮದ ಐತಿಹಾಸಿಕ ರಾಮಲಿಂಗೇಶ್ವರ ದೇವಸ್ಥಾನ ಜಲಾವೃತವಾಗಿದ್ದು, ದೇವಸ್ಗೂರು ಗ್ರಾಮದ ನದಿ ಪಾತ್ರದಲ್ಲಿ ಇರುವ ನೂರಾರು ಎಕರೆಗೆ ಜಮೀನಿಗೆ ನೀರು ನುಗ್ಗಿದೆ. ಕೃಷ್ಣಾ ನದಿಯ ನಾರಾಯಣಪುರ ಜಲಾಶಯದಿಂದ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿದ್ದು, ಸನ್ನತಿ ಜಲಾಶಯದಿಂದ ಭೀಮಾ ನದಿಗೆ ಐದು ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಬಿಡುಗಡೆಲಾಗಿದೆ. ಆದರೆ ಭೀಮಾ ನದಿ ಬಂದು ಕೃಷ್ಣೆಗೆ ಸೇರುವ ಹಿನ್ನೆಲೆ ಹೆಚ್ಚಿದ ಪ್ರವಾಹ ಭೀತಿ ಎದುರಾಗಿದ್ದು, ರೈತರ ಜಮೀನುಗಳು ಜಲಾವೃತವಾಗಿ ಜಮೀನಿಗೆ ತೆರಳುವ ರಸ್ತೆಗಳು ಬಂದ್ ಆಗಿವೆ. ಇನ್ನು ಜಿಲ್ಲಾಡಳಿತ ಈಗಾಗಲೇ ಸಾಕಷ್ಟು ಮುಂಜಾಗೃತಾ ಕ್ರಮಗಳನ್ನು ಕೈಗೊಂಡಿದ್ದು, ನದಿ ಪಾತ್ರದ ಜನ ಜಾನುವಾರು ನೀರಿಗೆ ಇಳಿ ಇಳಿಯದಂತೆ ಸೂಚನೆ ನೀಡಿದೆ.
It's time. It's time. It's time. It's time to shop one and only C M R Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ನಾಗರಲ್ಲಮ್ಮ ದೇವಿ ಹಾಗೂ ಸೂರ್ಯೇಶ್ವರ ಕೃಪೆ ಪಾತ್ರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ದೇವಸ್ಗೂರು ಗ್ರಾಮದ ಶ್ರೀ ಮಾತಾ ನಾಗರ ಯಲ್ಲಮ್ಮ ದೇವಿಯ ದೇವಸ್ಥಾನದ ಆವರಣದಲ್ಲಿ ಶರಣ ನವರಾತ್ರಿ ಅಂಗವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ಶ್ರೀ ದೇವಿ ಮಹಾತ್ಮ ಪುರಾಣ ಪ್ರವಚನ ಮಾಡಲಾಗುತ್ತದೆ. ಪ್ರವಚನ ಅಂಗವಾಗಿ ಇಂದು ಮಂಗಳವಾರ ದುರ್ಗಾಷ್ಟಮಿ ಶುಭ ದಿನದ ಹಿನ್ನೆಲೆ ದೇವಸ್ಗೂರು ಹಾಗೂ ಸುತ್ತಮುತ್ತಲಿನ ಸರ್ವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಹಾಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಇನ್ನು ಇಂದು ಬೆಳಗಿನ ವಿಶೇಷವಾಗಿ ಪೂಜೆ ಪುರಸ್ಕಾರಗಳನ್ನು ದೇವಿಗೆ ನೆರವೇರಿಸುವ ಮೂಲಕ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಲಾಯಿತು. ಈ ವೇಳೆ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸುವ ಮೂಲಕ ದೇವಿ ಕೃಪೆಗೆ ಪಾತ್ರರಾದರು.
ಇದು ಕೀಲಿ ಹಾಕ್ಬಿಡು ಫಸ್ಟ್. ಏ, ಅದು ಕೀಲ್ತಾ ಕೀಲಿ ಹಾಕ್ಬಿಡು. ಅಲ್ಲ.
ಸ್ವೀಕರಿಸಿದ ನಂತರ ತಟ್ಟೆಗಳನ್ನ ತಾವೇ ತೊಳೆದು ಮುಂದೆ ಇಟ್ಟಿರ್ತಕ್ಕಂಥ ಪುಟ್ಟಿಯಲ್ಲಿ ಹಾಕತಕ್ಕದ್ದು. ದಯವಿಟ್ಟು.